ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 119ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಶ್ರೀರಾಮಚಂದ್ರನು ತಮ್ಮ ನೋಡುತ್ತಿರುವಂತೆಯೇ ಸೀತೆಯು ಅಗ್ನಿಪ್ರವೇಶ ಮಾಡಿದುದನ್ನು ನೋಡಿ ಎಲ್ಲ ದೇವಾನುದೇವತೆಗಳು ಬ್ರಹ್ಮ ಮಹೇಶ್ವರರನ್ನು ಮುಂದಿಟ್ಟುಕೊಂಡು ಧರೆಗಿಳಿದು ಶ್ರೀರಾಮನ ಪರತತ್ವವನ್ನು, ಆತನ ಪರಬ್ರಹ್ಮ ಸ್ವರೂಪವನ್ನು ಮೂರು ಜಗತ್ತಿಗೂ ಪ್ರತ್ಯಕ್ಷವಾಗಿ ತೋರಿಸುತ್ತಾರೆ. ಅದೇ ಸಂದರ್ಭದಲ್ಲಿ ಅಗ್ನಿದೇವನು ಕೂಡ ಸೀತೆಯನ್ನು ಕರೆದುಕೊಂಡು ಬಂದು ಶ್ರೀರಾಮನಿಗೆ ಒಪ್ಪಿಸಿ ಆಕೆಯು ಅಗ್ನಿಯಷ್ಟೇ ಪವಿತ್ರಳು ಪರಿಶುದ್ಧಳು ಎಂಬುದನ್ನು ಶ್ರೀರಾಮನೆದುರು ನಿರೂಪಿಸಿ, ಆ ನಂತರ ಶ್ರೀರಾಮನು ಕೂಡ ಸೀತೆಯು ಅಷ್ಟೇ ಪವಿತ್ರಳು ಪರಿಶುದ್ಧಳು ಎಂಬುದನ್ನು ತಾನು ಅರಿತಿದ್ದರೂ ಲೋಕಾಪವಾದಕ್ಕೆ ಆಕೆ ಗುರಿಯಾಗಬಾರದು ಎಂಬ ಕಾರಣದಿಂದಾಗಿ, ತಾನಾಗಲಿ ಸೀತೆಯಾಗಲಿ ಲೋಕಾಪವಾದಕ್ಕೆ ಒಳಗಾಗಬಾರದೆಂಬ ಕಾರಣದಿಂದ ಈ ರೀತಿ ಆಕೆಯ ಚಾರಿತ್ರ್ಯವನ್ನು ಪರೀಕ್ಷಿಸಿದ್ದಾಗಿ ಅಗ್ನಿದೇವನಿಗೆ ಉತ್ತರವನ್ನು ಕೊಟ್ಟು ಸೀತೆಯನ್ನು ಸ್ವೀಕರಿಸುತ್ತಾನೆ. ಏತಚ್ಛ್ರುತ್ವಾ ಶುಭಂ ವಾಕ್ಯಂ ರಾಘವೇಣಾನುಭಾಷಿತಂ ಇದಂ ಶುಭತರಂ ವಾಕ್ಯಂ ವ್ಯಾಜಹಾರ ಮಹೇಶ್ವರಃ. ಶ್ರೀ ರಘುನಾಥನು ಹೇಳಿದ ಶುಭ ವಚನಗಳನ್ನು ಕೇಳಿ ಶ್ರೀ ಮಹಾದೇವನು ಹೀಗೆ ಶುಭತರ ಮಾತನ್ನು ಹೇಳಿದನು. ಪುಷ್ಕರಾಕ್ಷ ಮಹಾಬಾಹು ಮಹಾವಕ್ಷ ಪರಂತಪ ದೃಷ್ಟ್ಯಾ ಕೃತಮಿದಂ ಕರ್ಮ ತ್ವಯಾ ಧರ್ಮಭೃತಾಂ ವರ. ಪುಷ್ಕರಾಕ್ಷನೇ, ಮಹಾಬಾಹುವೇ, ವಿಶಾಲಾಕ್ಷನೇ, ಪರಂತಪನೇ, ಧರ್ಮಾತ್ಮರಲ್ಲಿ ಶ್ರೇಷ್ಠನಾದವನೇ, ನೀನು ರಾವಣ ವಧೆಯ ಕಾರ್ಯವನ್ನು ನೆರವೇರಿಸಿದುದು ಸೌಭಾಗ್ಯದ ಮಾತಾಗಿದೆ. ದೃಷ್ಟ್ಯಾ ಸರ್ವಸ್ಯ ಲೋಕಸ್ಯ ಪ್ರವೃದ್ಧಂ ದಾರುಣಂ ತಮಃ ಅಪಾವೃತ್ತಂ ತ್ವಯಾ ಸಂಖ್ಯೆ ರಾಮ ರಾವಣಜಂ ಭಯಂ. ಶ್ರೀರಾಮ, ರಾವಣನಿಂದ ಉಂಟಾದ ಭಯ ದುಃಖ ಸಮಸ್ತ ಲೋಕಗಳಿಗೆ ಗಾಢಾಂಧಕಾರದಂತೆ ಇತ್ತು. ಅದನ್ನು ನೀನು ಯುದ್ಧದಲ್ಲಿ ತೊಲಗಿಸಿಬಿಟ್ಟೆ. ಆಶ್ವಾಸ್ಯ ಭರತಂ ದೀನಂ ಕೌಸಲ್ಯಾಂಚ ಯಶಸ್ವಿನೀಂ ಕೈಕೇಯೀಂ ಚ ಸುಮಿತ್ರಾಂಚ ದೃಷ್ಟ್ವಾ ಲಕ್ಷ್ಮಣಮಾತರಂ ಪ್ರಾಪ್ಯ ರಾಜ್ಯಮಯೋಧ್ಯಾಯಾಂ ನಂದಯಿತ್ವಾ ಸುಹೃಜ್ಜನಂ ಇಕ್ಷ್ವಾಕೂಣಾಂ ಕುಲೇ ವಂಶಂ ಸ್ಥಾಪಯಿತ್ವಾ ಮಹಾಬಲಾಂ ಇಷ್ಟ್ವಾ ತುರಗಮೇಧೇನ ಪ್ರಾಪ್ಯ ಚಾನುತ್ತಮಂ ಯಶಂ ಪ್ರಾಪ್ಯ ಚಾನುತ್ತಮಂ ಯಶಃ ಬ್ರಾಹ್ಮಣೇಭ್ಯೋ ಧನಂ ದತ್ವಾ ತ್ರಿದಿವಂ ಗಂತುಮರ್ಹಸಿ.
ಮಹಾವೀರನೇ, ಈಗ ದುಃಖಿ ಭರತನನ್ನು ಸಂತೈಸಿ ಯಶಸ್ವಿನಿ ಕೌಸಲ್ಯ, ಕೈಕೇಯಿ, ಲಕ್ಷ್ಮಣ ಜನನಿ ಸುಮಿತ್ರೆಯನ್ನು ಸಂದರ್ಶಿಸು. ಅಯೋಧ್ಯೆಯ ರಾಜ್ಯವನ್ನು ಪಡೆದು ಸುಹೃದಯರನ್ನು ಆನಂದಗೊಳಿಸಿ ಇಕ್ಷ್ವಾಕು ಕುಲದಲ್ಲಿ ತನ್ನ ವಂಶವನ್ನು ಸ್ಥಾಪಿಸಿ ಅಶ್ವಮೇಧ ಯಜ್ಞವನ್ನು ಮಾಡಿ ಸರ್ವೋತ್ತಮ ಯಶವನ್ನು ಗಳಿಸಿ ಬ್ರಾಹ್ಮಣರಿಗೆ ಹೇರಳವಾದ ಧನವನ್ನು ಕೊಟ್ಟು ತನ್ನ ಪರಮಧಾಮವನ್ನು ನೀನು ಸೇರುವವನಾಗು. ಏಷ ರಾಜ ದಶರಥೋ ವಿಮಾನಸ್ಥ ಪಿತಾಯ್ತವ ಕಾಕುಸ್ತ್ಯಮಾನುಷೇ ಲೋಕೆ ಗುರುಸ್ತವ ಮಹಾಯಶಾಃ. ಕಾಕುಸ್ತ್ಯ ಕುಲನಂದನ, ಅದು ನೋಡು, ನಿಮ್ಮ ಪಿತಾ ರಾಜ ದಶರಥನು ವಿಮಾನದಲ್ಲಿ ಕುಳಿತಿರುವನು. ಮನುಷ್ಯ ಲೋಕದಲ್ಲಿ ಇವನೇ ನಿಮ್ಮ ಮಹಾ ಯಶಸ್ವಿ ಗುರುವಾಗಿದ್ದನು. ಇಂದ್ರಲೋಕಂ ಗತಃ ಶ್ರೀಮಾಂ ತ್ವಯಾ ಪುತ್ರೇಣ ತಾರಿತಃ ಲಕ್ಷ್ಮಣೇನ ಸಹ ಭ್ರಾತ್ರ ತ್ವಮೇನಮಭಿವಾದಯ. ಶ್ರೀಮಾನ್ ನರೇಶನು ಇಂದ್ರಲೋಕವನ್ನು ಪಡೆದಿರುವನು. ನಿನ್ನಂತಹ ಪುತ್ರನು ಇವನನ್ನು ಉದ್ಧರಿಸಿದನು. ನೀನು ಅನುಜ ಲಕ್ಷ್ಮಣನೊಂದಿಗೆ ಇವನಿಗೆ ನಮಸ್ಕರಿಸು. ಮಹಾದೇವ ವಚ ಶ್ರುತ್ವಾ ರಾಘವ ಸಹ ಲಕ್ಷ್ಮಣಃ ವಿಮಾನ ಶಿಖರಸ್ಥಸ್ಯ ಪ್ರಣಾಮಕಮಕರೋತ್ ಪಿತುಃ. ಮಹಾದೇವನ ಮಾತನ್ನು ಕೇಳಿ ಲಕ್ಷ್ಮಣ ಸಹಿತ ಶ್ರೀರಾಮನು ವಿಮಾನದಲ್ಲಿ ಕುಳಿತಿರುವ ತನ್ನ ತಂದೆಗೆ ವಂದಿಸಿದನು. ದೀಪ್ಯಮಾನಂ ಸ್ವಯಾ ಲಕ್ಷ್ಮ್ಯಾ ವಿರಜೋಂಬರಧಾರಿಣಂ ಲಕ್ಷ್ಮಣೇನ ಸಹ ಭ್ರಾತ್ರ ದದರ್ಶ ಪಿತರಂ ಪ್ರಭುಃ. ಲಕ್ಷ್ಮಣ ಸಹಿತ ಭಗವಾನ್ ಶ್ರೀರಾಮನು ತಂದೆಯನ್ನು ಚೆನ್ನಾಗಿ ನೋಡಿದನು. ಅವನು ನಿರ್ಮಲ ವಸ್ತ್ರ ಧರಿಸಿ ತನ್ನ ದಿವ್ಯ ಶೋಭೆಯಿಂದ ದೇದೀಪ್ಯಮಾನನಾಗಿದ್ದನು. ಹರ್ಷೇಣ ಮಹತಾವಿಷ್ಟೋ ವಿಮಾನಸ್ಥೋ ಮಹೀಪತಿಃ ಪ್ರಾಣೈಃ ಪ್ರಿಯತರಂ ದೃಷ್ಟ್ವಾ ಪುತ್ರಂ ದಶರಥಸ್ತದಾ. ವಿಮಾನದಲ್ಲಿ ಕುಳಿತಿರುವ ಮಹಾರಾಜ ದಶರಥನು ಪ್ರಾಣಪ್ರಿಯ ಪುತ್ರ ಶ್ರೀರಾಮನನ್ನು ನೋಡಿ ಬಹಳ ಪ್ರಸನ್ನನಾದನು. ಆರೋಪ್ಯಾಂಕೆ ಮಹಾಬಾಹುರ್ವರಾಸನಗತಃ ಪ್ರಭುಃ ಬಾಹುಭ್ಯಾಂ ಸಂಪರಿಷ್ವಜ್ಯ ತತೋ ವಾಕ್ಯಂ ಸಮಾದದೆ. ಶ್ರೇಷ್ಠ ಆಸನದಲ್ಲಿ ಕುಳಿತಿದ್ದ ಮಹಾಬಾಹು ನರೇಶನು ಅವನನ್ನು ತೊಡೆಯಲ್ಲಿ ಅಂದರೆ ಶ್ರೀರಾಮನನ್ನು ತೊಡೆಯಲ್ಲಿ ಕುಳ್ಳಿರಿಸಿಕೊಂಡು ಬಾಹುಗಳಿಂದ ಬಿಗಿದಪ್ಪಿಕೊಂಡು ಈ ಪ್ರಕಾರವಾಗಿ ಹೇಳಿದನು. ನಮೇ ಸ್ವರ್ಗೋ ಬಹುಮತಃ ಸಮ್ಮಾನಶ್ಚ ಸುರರ್ಷಭೈಃ ತ್ವಯಾ ರಾಮ ವಿಹೀನಸ್ಯ ಸತ್ಯಂ ಪ್ರತಿಶೃಣೋಮಿ ತೇ. ರಾಮ, ನಿನ್ನಿಂದ ಅಗಲಿ ನನಗೆ ಸ್ವರ್ಗದ ಸುಖ ಹಾಗೂ ದೇವತೆಗಳಿಂದ ಪ್ರಾಪ್ತವಾದ ಸಮ್ಮಾನವೂ ಕೂಡ ಒಳ್ಳೆಯದೆನಿಸುವುದಿಲ್ಲ. ಇದನ್ನು ಸತ್ಯವಾಗಿ ಹೇಳುತ್ತಿದ್ದೇನೆ. ಅದ್ಯತ್ವಾಂ ನಿಹತಾಮಿತ್ರಂ ದೃಷ್ಟ್ವಾ ಸಂಪೂರ್ಣ ಮಾನಸಂ ನಿಸ್ತೀರ್ಣವನವಾಸಂಚ ಪ್ರೀತಿರಾಸೀತ್ ಪುರಾ ಮಮ. ಇಂದು ನೀನು ಶತ್ರುಗಳನ್ನು ವಧಿಸಿ ಪೂರ್ಣ ಮನೋರಥನಾಗಿರುವೆ. ನೀನು ವನವಾಸದ ಅವಧಿಯನ್ನು ಮುಗಿಸಿರುವೆ. ಇದೆಲ್ಲವನ್ನೂ ನೋಡಿ ನನಗೆ ಬಹಳ ಸಂತೋಷವಾಗಿದೆ. ಕೈಕೇಯ್ಯಾಯಾನಿ ಚೋಕ್ತಾನಿ ವಾಕ್ಯಾನಿ ವದತಾಂಬರ ತವ ಪ್ರವ್ರಾಜನಾರ್ಥಾನಿ ಸ್ಥಿತಾನಿ ಹೃದಯೇ ಮಮ. ವಾಗ್ಮಿಗಳಲ್ಲಿ ಶ್ರೇಷ್ಠನಾದ ರಘುನಂದನ, ನಿನ್ನನ್ನು ಕಾಡಿಗೆ ಕಳಿಸಲು ಕೈಕೇಯಿಯು ಹೇಳಿದ ಮಾತುಗಳು ಇಂದೂ ಕೂಡ ನನ್ನ ಮನಸ್ಸಿನಲ್ಲಿ ಇವೆ. ತ್ವಾಂ ತು ದೃಷ್ಟ್ವಾ ಕುಶಲಿನಂ ಪರಿಷ್ವಜ್ಯ ಸ ಲಕ್ಷ್ಮಣಂ ಅದ್ಯ ದುಃಖ ದ್ವಿಮುಕ್ತೋಸ್ಮಿ ನೀಹಾರಾದಿವ ಭಾಸ್ಕರಃ. ಇಂದು ಲಕ್ಷ್ಮಣ ಸಹಿತ ನಿನ್ನನ್ನು ಕ್ಷೇಮವಾಗಿ ನೋಡಿ ಆಲಂಗಿಸಿಕೊಂಡು ನಾನು ಎಲ್ಲ ದುಃಖಗಳಿಂದ ಬಿಡುಗಡೆ ಹೊಂದಿರುವೆನು. ತಾರಿತೋಹಂ ತ್ವಯಾ ಪುತ್ರ ಸುಪುತ್ರೇಣ ಮಹಾತ್ಮನ ಅಷ್ಟಾವಕ್ರೇಣ ಧರ್ಮಾತ್ಮ ಕಹೋಲೋ ಬ್ರಾಹ್ಮಣೋ ಯಥಾ. ಮಗು, ಅಷ್ಟಾವಕ್ರನು ತನ್ನ ಧರ್ಮಾತ್ಮ ಪಿತಾ ಕಹೋಲ ಎಂಬ ಬ್ರಾಹ್ಮಣನನ್ನು ಉದ್ಧರಿಸಿದಂತೆಯೇ ನಿನ್ನಂತಹ ಮಹಾತ್ಮ ಪುತ್ರನು ನನ್ನನ್ನು ಉದ್ಧರಿಸಿದನು. ಇದಾನೀಂ ತು ವಿಜಾನಾಮಿ ಯಥಾ ಸೌಮ್ಯ ಸುರೇಶ್ವರೈಃ ವಧಾರ್ಥಂ ರಾವಣಸ್ಯೇಹ ವಿಹಿತಂ ಪುರುಷೋತ್ತಮ. ಸೌಮ್ಯ, ರಾವಣನನ್ನು ವಧಿಸಲಿಕ್ಕಾಗಿಯೇ ಸ್ವತಃ ಪುರುಷೋತ್ತಮನಾದ ಭಗವಂತನು ನಿನ್ನ ರೂಪದಲ್ಲಿ ಅವತರಿಸಿರುವನು ಎಂದು ಇಂದು ಈ ದೇವತೆಗಳಿಂದ ನನಗೆ ತಿಳಿಯಿತು. ಸಿದ್ಧಾರ್ಥ ಖಲು ಕೌಸಲ್ಯಾ ಯಾ ತ್ವಾಂ ರಾಮಗೃಹಂ ಗತಂ ವನಾನ್ನಿವೃತ್ತಂ ಸಂಹೃಷ್ಟಾ ದ್ರಕ್ಷ್ಯತೆ ಶತ್ರುಸೂದನಂ. ಶ್ರೀರಾಮ, ಕೌಸಲ್ಯೆಯ ಜೀವನ ಸಾರ್ಥಕವಾಯಿತು. ಅವಳು ವನವಾಸದಿಂದ ಮರಳಿದ ನಿನ್ನಂತಹ ಶತ್ರುಸೂದನ ವೀರಪುತ್ರನನ್ನು ತನ್ನ ಮನೆಯಲ್ಲಿ ಹರ್ಷೋಲ್ಲಾಸದಿಂದ ನೋಡುವಳು. ಸಿದ್ಧಾರ್ಥ ಖಲು ತೇ ರಾಮ ನರಾಯೇ ತ್ವಾಂ ಪುರೀಂ ಗತಾಂ ರಾಜ್ಯೇ ಚೈವಾಭಿಷಿಕ್ತಂಚ ದ್ರಕ್ಷ್ಯಂತಿ ವಸುಧಾಧಿಪಂ. ರಘುನಂದನ, ಅಯೋಧ್ಯೆಗೆ ಹೋಗಿ ನಿನಗೆ ರಾಜಸಿಂಹಾಸನದಲ್ಲಿ ರಾಜನಾಗಿ ಪಟ್ಟಾಭಿಷಿಕ್ತನಾಗಿರುವುದನ್ನು ನೋಡುವ ಎಲ್ಲ ಪ್ರಜೆಗಳು ಕೃತಾರ್ಥರಾಗುವರು. ಅನುರಕ್ತೇನ ಬಲಿನಾ ಶುಚಿನಾ ಧರ್ಮಚಾರಿಣ ಇಚ್ಛಾಮಿ ತ್ವಾಮಹಂ ದ್ರಷ್ಟುಂ ಭರತೇನ ಸಮಾಗತಂ. ಭರತನು ತುಂಬಾ ಧರ್ಮಾತ್ಮ, ಪವಿತ್ರ, ಬಲಿಷ್ಠನಾಗಿದ್ದಾನೆ. ಅವನು ನಿನ್ನಲ್ಲಿ ನಿಜವಾದ ಅನುರಾಗವಿಟ್ಟಿರುವನು. ನೀನು ಅವನೊಡಗೂಡುವುದನ್ನು ನಾನು ಬೇಗನೆ ನೋಡಲು ಬಯಸುವೆನು. ಚತುರ್ದಶ ಸಮಾ ಸೌಮ್ಯ ವನೇ ನಿರ್ಯಾತಿತಾಸ್ತ್ವಯಾ ವಸತಾ ಸೀತೆಯಾ ಸಾರ್ಧಂ ಮತ್ಪ್ರೀತ್ಯಾ ಲಕ್ಷ್ಮಣೇನ ಚ.
ಸೌಮ್ಯನೇ, ನೀನು ನನ್ನ ಸಂತೋಷಕ್ಕಾಗಿ ಲಕ್ಷ್ಮಣ ಮತ್ತು ಸೀತೆಯೊಂದಿಗೆ ಇರುತ್ತಾ ಕಾಡಿನಲ್ಲಿ 14 ವರ್ಷವನ್ನು ಕಳೆದೆ. ನಿವೃತ್ತವನವಾಸೋಸಿ ಪ್ರತಿಜ್ಞಾಪೂರಿತ ತ್ವಯಾ ರಾವಣಂಚರಣೆ ಹತ್ವಾ ದೇವತಾ ಪರಿತೋಷಿತಾ. ಈಗ ನಿನ್ನ ವನವಾಸದ ಅವಧಿ ಮುಗಿದು ಹೋಗಿದೆ. ನನ್ನ ಪ್ರತಿಜ್ಞೆಯನ್ನು ನೀನು ಪೂರ್ಣಗೊಳಿಸಿ ಸಂಗ್ರಾಮದಲ್ಲಿ ರಾವಣನನ್ನು ವಧಿಸಿ ದೇವತೆಗಳನ್ನು ಸಂತುಷ್ಟಗೊಳಿಸಿದೆ. ಕೃತಂ ಕರ್ಮ ಯಶಃ ಶ್ಲಾಘ್ಯಂ ಪ್ರಾಪ್ತಂ ತೇ ಶತ್ರುಸೂದನ ಭ್ರಾತೃಭಿಃ ಸಹ ರಾಜ್ಯಸ್ಥೋ ದೀರ್ಘಮಾಯುರವಾಪ್ನುಹಿ. ಶತ್ರುಸೂದನ, ಇದೆಲ್ಲ ಕಾರ್ಯವನ್ನು ನೀನು ಮಾಡಿಬಿಟ್ಟಿರುವೆ. ಇದರಿಂದ ನೀನು ಪರಮ ಶ್ಲಾಘ್ಯವಾದ ಯಶಸ್ಸನ್ನು ಪಡೆದಿರುವೆ. ಇನ್ನು ನೀನು ತಮ್ಮಂದಿರೊಂದಿಗೆ ರಾಜನಾಗಿ ದೀರ್ಘಾಯಸ್ಸನ್ನು ಪಡೆ. ಇತಿ ಬ್ರುವಾಣಂ ರಾಜಾನಂ ರಾಮ ಪ್ರಾಂಜಲಿರಬ್ರವೀತ್ ಕುರು ಪ್ರಸಾದಂ ಧರ್ಮಜ್ಞ ಕೈಕೇಯ್ಯಾ ಭರತಸ್ಯ ಚ. ದಶರಥನು ಹೀಗೆ ಹೇಳಿದಾಗ ಶ್ರೀರಾಮನು ಕೈ ಮುಗಿದು ಹೇಳಿದನು, ಧರ್ಮಜ್ಞ ಮಹಾರಾಜ, ನೀವು ಕೈಕೇಯಿ ಮತ್ತು ಭರತನ ಮೇಲೆ ಪ್ರಸನ್ನರಾಗಿರಿ, ಅವರಿಬ್ಬರ ಮೇಲೆ ಕೃಪೆ ತೋರಿರಿ. ಏಕೆಂದರೆ ಮರಣಾಂತಿಕವಾದಂತಹ ಸಂಕಟವನ್ನು ಅನುಭವಿಸಿ ದಶರಥನು ಪ್ರಾಣವನ್ನೇ ತೊರೆದಿರುವಾಗ ಆ ಪ್ರಾಣ ತೊರೆಯುವ ಮುನ್ನ ಆತ ನಿಜಕ್ಕೂ ಕೈಕೇಯಿಗೆ ಮತ್ತು ಭರತನಿಗೆ ಶಾಪವನ್ನು ಹಾಕಿರಲೇಬೇಕಲ್ಲವೇ? ಏಕೆಂದರೆ ದಶರಥನು ಪ್ರಾಣ ತೊರೆಯುವ ಮುನ್ನ ಭರತನು ಅಲ್ಲಿಗೆ ಬಂದಿರಲಿಲ್ಲ. ಭರತನ ಸ್ವಭಾವವೆಂತಹುದು ಎಂಬುದು ದಶರಥನಿಗೂ ಸ್ಪಷ್ಟವಾಗಿ ತಿಳಿದಿರಲಿಲ್ಲ. ಕೈಕೇಯಿಯ ಮೂಲಕ ಮಗನ ಮೂಲಕವೇ, ಕ್ಷಮಿಸಿ, ತಾಯಿಯ ಮೂಲಕವೇ ಮಗನನ್ನು ನೋಡುವಂತೆ ಕೈಕೇಯಿಯ ಸ್ವಭಾವವೇ ಭರತನದಾಗಿರಬೇಕೆಂದು ಭಾವಿಸಿ ಆತ ಇಬ್ಬರನ್ನು ಶಪಿಸಿರಲೇಬೇಕು. ಸಪುತ್ರಾಂ ತ್ವಾಂ ತ್ಯಜಾಮೀತಿ ಯದುಕ್ತಾ ಕೈಕಯೀ ತ್ವಯಾ ಸಶಾಪ ಕೈಕಯೀಂ ಘೋರ ಸಪುತ್ರಾಂ ನ ಸ್ಪೃಶೇತ್ ಪ್ರಭೋ. ಪ್ರಭೋ, ನೀವು ಕೈಕೇಯಿಯಲ್ಲಿ ನಾನು ಪುತ್ರ ಸಹಿತ ನಿನ್ನನ್ನು ತ್ಯಜಿಸಿದ್ದೇನೆ ಎಂಬ ನಿಮ್ಮ ಘೋರ ಶಾಪವು ಪುತ್ರ ಸಹಿತ ಕೈಕೇಯಿಗೆ ತಟ್ಟದೆ ಹೋಗಲಿ. ಈ ಸಂದರ್ಭವು ಅಂದರೆ ದಶರಥನು ನಿಜಕ್ಕೂ ಆ ಶಾಪವನ್ನು ಕೊಟ್ಟಿದ್ದನು. ಅದು ನಂತರದಲ್ಲಿ, ಅಂದರೆ ಶ್ರೀರಾಮನು ವನವಾಸಕ್ಕೆ ಹೋದ ನಂತರದಲ್ಲಿ ಉಂಟಾದ ಘಟನೆ. ಆದರೆ ಹಾಗೇನಾದರೂ ಒಂದು ವೇಳೆ ನೀವು ಶಪಿಸಿದ್ದ ಕಾರಣದಲ್ಲಿ ಆ ಶಾಪವು ಅವರಿಗೆ ತಟ್ಟದೆ ಹೋಗಲಿ ಎಂಬ ಭಾವದಲ್ಲಿ ರಾಮನು ಮಾತನಾಡುತ್ತಿರಬಹುದು. ಅಥವಾ ಪರಾತ್ಪರನಾದುದರಿಂದ ಆತನಿಗೆ ಎಲ್ಲ ವಿಷಯಗಳು ಈಗಾಗಲೇ ತಿಳಿದಿರಬಹುದು. ತಥೇತಿ ಸ ಮಹಾರಾಜೋ ರಾಮ ಮುಕ್ತ್ವಾ ಕೃತಾಂಜಲಿಂ ಲಕ್ಷ್ಮಣಂ ಚ ಪರಿಷ್ವಜ್ಯ ಪುನರ್ವಾಕ್ಯಮುವಾಚ.
ಆಗ ಹಾಗೆಯೇ ಆಗಲಿ ಎಂದು ರಾಮನಲ್ಲಿ ಹೇಳಿ ದಶರಥನು ಅವನ ಪ್ರಾರ್ಥನೆಯನ್ನು ಸ್ವೀಕರಿಸಿದನು. ಕೈ ಮುಗಿದು ನಿಂತಿದ್ದ ಲಕ್ಷ್ಮಣನನ್ನು ಅಪ್ಪಿಕೊಂಡು ಹೀಗೆ ಹೇಳಿದನು. ರಾಮಂ ಶುಶ್ರೂಷತಾ ಭಕ್ತ್ಯ ವೈದೇಹ್ಯಾ ಸಹ ಸೀತೆಯ ಕೃತಾ ಮಮ ಮಹಾಪ್ರೀತಿ ಪ್ರಾಪ್ತಂ ಧರ್ಮ ಫಲಂ ಚ ತೇ. ವತ್ಸ, ನೀನು ವಿದೇಹನಂದಿನಿ ಸೀತೆಯೊಂದಿಗೆ ಶ್ರೀರಾಮನ ಭಕ್ತಿಪೂರ್ವಕ ಸೇವೆ ಮಾಡಿ ನನ್ನನ್ನು ಬಹಳ ಸಂತೋಷಪಡಿಸಿರುವೆ. ನಿನಗೆ ಧರ್ಮದ ಫಲ ಪ್ರಾಪ್ತವಾಗಿದೆ. ಧರ್ಮಂ ಪ್ರಾಪ್ಸ್ಯಸಿ ಧರ್ಮಂ ಪ್ರಾಪ್ಯಸಿ ಧರ್ಮಜ್ಞ ಯಶಶ್ಚ ವಿಪುಲಂ ಭುವಿ ರಾಮೇ ಪ್ರಸನ್ನೇ ಸ್ವರ್ಗಂಚ ಮಹಿಮಾನಂ ತಥೋತ್ತಮಂ. ಧರ್ಮಜ್ಞನೇ, ಭವಿಷ್ಯದಲ್ಲಿಯೂ ನಿನಗೆ ಧರ್ಮದ ಫಲ ಸಿಗುವುದು ಮತ್ತು ಭೂಮಂಡಲದಲ್ಲಿ ಮಹಾಯಶವು ದೊರೆಯುವುದು. ಶ್ರೀರಾಮನ ಪ್ರಸನ್ನತೆಯಿಂದ ನಿನಗೆ ಉತ್ತಮ ಸ್ವರ್ಗ ಹಾಗೂ ಮಹತ್ವವು ಪ್ರಾಪ್ತವಾಗುವುದು. ರಾಮಂ ಶುಶ್ರೂಷ ಭದ್ರಂ ತೇ ಸುಮಿತ್ರಾನಂದವರ್ಧನ ರಾಮ ಸರ್ವಸ್ಯ ಲೋಕಸ್ಯ ಶುಭೇಷ್ವಭಿರತ ಸದಾ. ಸುಮಿತ್ರಾನಂದವರ್ಧನ ಲಕ್ಷ್ಮಣ, ನಿನಗೆ ಮಂಗಳವಾಗಲಿ. ನೀನು ಶ್ರೀರಾಮನ ಸೇವೆಯನ್ನು ನಿರಂತರ ಮಾಡುತ್ತಾ ಇರು. ಈ ರಾಮನು ಸದಾ ಸಮಸ್ತ ಲೋಕಗಳ ಹಿತದಲ್ಲಿ ತತ್ಪರನಾಗಿರುತ್ತಾನೆ. ಏತೇ ಸೇಂದ್ರಾಸ್ತ್ರಯೋ ಲೋಕ ಸಿದ್ಧಾಶ್ಚ ಪರಮರ್ಷಯಃ ಅಭಿವಾದ್ಯ ಮಹಾತ್ಮಾನಮರ್ಚಂತಿ ಪುರುಷೋತ್ತಮಂ. ನೋಡು, ಇಂದ್ರನಂತೆ ಮೂರು ಲೋಕಗಳು, ಸಿದ್ಧರು, ಪರಮಹರ್ಷಿಗಳು ಪರಮಾತ್ಮ ಸ್ವರೂಪ ಪುರುಷೋತ್ತಮ ರಾಮನಿಗೆ ವಂದಿಸಿ ಪೂಜಿಸುತ್ತಿದ್ದಾರೆ. ಏತದುಕ್ತಮವ್ಯಕ್ತಮಕ್ಷರಂ ಬ್ರಹ್ಮ ಸಂಹಿತಂ ದೇವಾನಾಂ ಹೃದಯಂ ಸೌಮ್ಯ ಗುಹ್ಯಂ ರಾಮಃ ಪರಂತಪಃ. ಸೌಮ್ಯ, ಪರಂತಪನಾದ ಶ್ರೀರಾಮನು ದೇವತೆಗಳ ಹೃದಯ ಮತ್ತು ಪರಮ ಗುಹ್ಯನಾಗಿದ್ದಾನೆ. ಇವನೇ ವೇದಗಳಿಂದ ಪ್ರತಿಪಾದಿತ ಅವ್ಯಕ್ತ ಹಾಗೂ ಅವಿನಾಶಿ ಬ್ರಹ್ಮನಾಗಿದ್ದಾನೆ. ಅವ್ಯಾಪ್ತ ಧರ್ಮ ಚರಣಂ ಯಶಶ್ಚ ವಿಪುಲಂ ತ್ವಯಾ ರಾಮಂ ಶುಶ್ರೂಷತಾವ್ಯಗ್ರಂ ವೈದೇಹ್ಯಾ ಸಹ ಸೀತೆಯ. ವಿದೇಹನಂದಿನಿ ಸೀತೆಯೊಂದಿಗೆ ಶಾಂತ ಭಾವದಿಂದ ಇವರ ಸೇವೆ ಮಾಡುತ್ತಾ ನೀನು ಸಮಸ್ತ ಧರ್ಮಾಚರಣೆಯ ಫಲ ಮತ್ತು ಮಹಾಯಶವನ್ನು ಪಡೆದುಕೊಂಡಿರುವೆ. ಇತ್ಯುಕ್ತ್ವಾ ಲಕ್ಷ್ಮಣಂ ರಾಜಾ ಸ್ನುಷಾಂ ಬದ್ಧಾಂಜಲಿಂ ಸ್ಥಿತಾಂ ಪುತ್ರೀತ್ಯಾಭಾಷ್ಯ ಮಧುರಂ ಶನೈರೇನಾಮುವಾಚಃ. ಲಕ್ಷ್ಮಣನಲ್ಲಿ ಹೀಗೆ ಹೇಳಿ ರಾಜ ದಶರಥನು ಕೈಮುಗಿದು ನಿಂತಿರುವ ಸೊಸೆಯಾದ ಸೀತೆಯನ್ನು ಮಗಳೇ ಎಂದು ಕರೆದು ನಿಧಾನವಾಗಿ ಮಧುರವಾಗಿ ಹೀಗೆ ಹೇಳಿದನು. ಕರ್ತವ್ಯೋ ನತು ವೈದೇಹಿ ಮನ್ಯುಸ್ತ್ಯಾಗಮಿಮಂ ಪ್ರತಿ ರಾಮೇಣೇದಂ ವಿಶುದ್ಧ್ಯರ್ಥಂ ಕೃತಂ ವೈ ತ್ವದ್ಹಿತೈಷಿಣಾ.
ವಿದೇಹನಂದಿನಿ, ನಿನ್ನ ಈ ತ್ಯಾಗದಿಂದ ಶ್ರೀರಾಮನ ಮೇಲೆ ನೀನು ಕುಪಿತಳಾಗಬಾರದು. ಅಂದರೆ ಶ್ರೀರಾಮನು ನಿನಗೆ ಸ್ವತಂತ್ರವನ್ನು ಕೊಟ್ಟಿದ್ದೇನೆ, ನೀನು ಯಾರ ಜೊತೆಗೆ ಬೇಕಾದರೂ ಹೋಗಬಹುದು ಎಂದು ಹೇಳಿದ ಮೂಲ ಕಾರಣ ಆ ಸೀತೆಯ ಶ್ರೇಷ್ಠತೆಯನ್ನು, ಸೀತೆಯ ಪರಿಶುದ್ಧತೆ, ಪಾವಿತ್ರ್ಯತೆಯನ್ನು ಮೂರು ಜಗತ್ತಿಗೆ ತೋರುವುದೇ ಆಗಿತ್ತು. ಅದು ಎಲ್ಲ ದೇವತೆಗಳಿಗೆ ಮಾತ್ರವೇ ತಿಳಿದಿತ್ತು. ಆ ಕಾರಣದಿಂದಾಗಿ ಅದನ್ನು ತಿಳಿದಂತಹ ದಶರಥನು ಕೂಡ ಸೀತೆಗೆ ಸಮಾಧಾನವನ್ನೇ ಹೇಳುತ್ತಿರುವನು. ಏಕೆಂದರೆ ಇವನು ನಿನ್ನ ಹಿತೈಷಿಯಾಗಿದ್ದು ಜಗತ್ತಿನಲ್ಲಿ ನಿನ್ನ ಪವಿತ್ರತೆಯನ್ನು ಪ್ರಕಟಿಸಲಿಕ್ಕಾಗಿಯೇ ಇಂತಹ ವ್ಯವಹಾರವನ್ನು ಗೈದಿರುವನು. ಸುದುಷ್ಕರಮಿದಂ ಪುತ್ರಿ ತವ ಚಾರಿತ್ರ ಲಕ್ಷಣಂ ಕೃತಂ ಯತ್ ತೇನ್ಯತಾರೀಣಾಂ ಯಶೋ ಹ್ಯಭಿಭವಿಷ್ಯತಿ. ಮಗಳೇ, ನೀನು ನಿನ್ನ ಶುದ್ಧ ಚರಿತ್ರವನ್ನು ಸಮರ್ಥಿಸಲು ಮಾಡಿದ ಅಗ್ನಿ ಪ್ರವೇಶದಂತಹ ಕಾರ್ಯ ಅತಿ ದುಷ್ಕರವಾದುದು. ನಿನ್ನ ಈ ಕರ್ಮ ಇತರ ನಾರಿಯರ ಯಶವನ್ನು ಮುಚ್ಚಿಬಿಡುತ್ತದೆ. ಅಂದರೆ ಇತರ ನಾರಿಯರೆಲ್ಲರೂ ಎಷ್ಟರ ಮಟ್ಟಿಗೆ ಪವಿತ್ರರೆಂದು ಲೋಕದಲ್ಲಿ ಹೊಗಳಲ್ಪಡುತ್ತಿದೆಯೋ ಆ ಎಲ್ಲರ ಯಶವನ್ನು ಕಡೆಗಾಣಿಸುವಂತಹ, ಆ ಎಲ್ಲರ ಯಶವನ್ನು ಮರೆಯಾಗಿಸುವಂತಹ ಅತ್ಯಂತ ಶುದ್ಧ ಪವಿತ್ರತೆ ಸೀತಾಮಾತೆಯದು. ನತ್ವಂ ಕಾಮಂ ಸಮಾಧೇಯ ಭರ್ತ್ರ ಶುಶ್ರೂಷಣಂ ಪ್ರತಿ ಅವಶ್ಯಂ ತು ಮಯಾಮಾತ್ಯಮೇಷ ತೇ ದೈವತಂ ಪರಂ. ಪತಿ ಸೇವೆಯ ಸಂಬಂಧದಲ್ಲಿ ನಿನಗೆ ಯಾವುದೇ ಉಪದೇಶದ ಅವಶ್ಯಕತೆ ಇಲ್ಲ. ಆದರೂ ಶ್ರೀರಾಮನೇ ನಿನಗಾಗಿ ಎಲ್ಲಕ್ಕಿಂತ ದೊಡ್ಡ ದೇವತೆಯಾಗಿದ್ದಾನೆ. ಇಷ್ಟನ್ನಾದರೂ ನಾನು ಅವಶ್ಯವಾಗಿ ತಿಳಿಸುತ್ತೇನೆ. ಇತಿ ಪ್ರತಿ ಸಮಾದಿಶ್ಯ ಪುತ್ರೌ ಸೀತಾಂ ಚ ರಾಘವಃ ಇಂದ್ರಲೋಕಂ ವಿಮಾನೇನ ಯಯೌ ದಶರಥೋ ನೃಪಃ. ಈ ಪ್ರಕಾರ ಇಬ್ಬರು ಪುತ್ರರಿಗೆ ಮತ್ತು ಸೀತೆಗೆ ಆದೇಶ ಮತ್ತು ಉಪದೇಶವನ್ನು ಕೊಟ್ಟು ರಘುವಂಶಿ ರಾಜ ದಶರಥನು ವಿಮಾನದ ಮೂಲಕ ಇಂದ್ರಲೋಕಕ್ಕೆ ತೆರಳಿದನು. ವಿಮಾನಮಾಸ್ಥಾಯ ಮಹಾನುಭಾವ ಶ್ರಿಯಾ ಚ ಸಂಹೃಷ್ಟತನುರ್ನಪೋತ್ತಮಃ ಅಮಂತ್ರ ಪುತ್ರೋ ಸಹ ಸೀತಯಾ ಚ ಜಗಾಮ ದೇವ ಪ್ರವರಸ್ಯ ಲೋಕಂ. ನೃಪಶ್ರೇಷ್ಠ ಮಹಾನುಭಾವ ದಶರಥನು ಅದ್ಭುತ ಶೋಭೆಯಿಂದ ಸಂಪನ್ನನಾಗಿದ್ದನು. ಅವನ ಶರೀರ ಹರ್ಷದಿಂದ ಪುಳಕಿತವಾಗಿತ್ತು. ಅವನು ವಿಮಾನದಲ್ಲಿ ಕುಳಿತು ಸೀತಾಸಹಿತ ಇಬ್ಬರು ಪುತ್ರರಿಂದ ಬೀಳ್ಕೊಂಡು ದೇವೇಂದ್ರನ ಲೋಕಕ್ಕೆ ಹೊರಟು ಹೋದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 119ನೆಯ ಸರ್ಗ ಪೂರ್ಣವಾಯಿತು.
ನೆನಪಿರಲಿ, ಇಲ್ಲಿ ಸೀತಾಮಾತೆಯು ತನ್ನ ಪಾವಿತ್ರ್ಯವನ್ನು, ತನ್ನ ಪರಿಶುದ್ಧತೆಯನ್ನು ಸ್ಪಷ್ಟಪಡಿಸುವುದಕ್ಕಾಗಿ ಅಂದರೆ ಪ್ರತ್ಯಕ್ಷವಾದ ಅಗ್ನಿಯಲ್ಲೇ ಧುಮುಕಿದಳು ಎಂದು ವಾಲ್ಮೀಕಿ ಋಷಿಗಳು ವರ್ಣಿಸಿರುತ್ತಾರೆ. ಬಹುಶಃ ಆ ಸಂದರ್ಭದಲ್ಲಿ ಉಂಟಾದಂತಹ ಖೇದ ದುಃಖಗಳು ಸೀತೆಗೆ ಅಗ್ನಿಯಲ್ಲಿ ಬೆಂದು ಹೋದಂತಹ ಅನುಭವವನ್ನೇ ನೀಡಿರಬಹುದು. ಅದನ್ನು ಕಾವ್ಯಾಲಂಕಾರದ ಕಾರಣದಿಂದಾಗಿ ಸ್ವತಃ ಸೀತಾಮಾತೆ ಅಗ್ನಿಯಲ್ಲಿ ಪ್ರವೇಶಿಸಿದಳು ಎಂದು ಹೇಳುತ್ತಾರೆ. ಸೀತಾಮಾತೆಯಷ್ಟು ಪರಿಶುದ್ಧತೆ, ಪಾವಿತ್ರ್ಯತೆ ಎಲ್ಲರಲ್ಲಿಯೂ ಇರುವುದು ಸಾಧ್ಯವಿಲ್ಲ. ಮನಸ್ಸು ಎಂಬುದು ಎಲ್ಲ ಸಮಯದಲ್ಲೂ ನಮ್ಮ ಹಿಡಿತದಲ್ಲಿ ಇರುವುದಿಲ್ಲ. ಆ ಮನಸ್ಸು ಒಂದಲ್ಲ ಒಂದು ಸಮಯದಲ್ಲಿ ಪ್ರಕ್ಷುಬ್ಧತೆಯನ್ನು ಹೊಂದಿ ಬೇರೆ ಬೇರೆ ಕಡೆಗೆ ಸಂಚರಿಸುತ್ತಲೇ ಇರುತ್ತದೆ. ಆ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಳ್ಳಲು ಪ್ರತಿಯೊಬ್ಬರೂ ಪ್ರಯತ್ನಿಸುತ್ತಾರೆ. ಆದ ಕಾರಣ ಪ್ರತ್ಯಕ್ಷವಾಗಿ ಅಗ್ನಿ ಪರೀಕ್ಷೆ ಎಂಬುದು ಖಂಡಿತವಾಗಿ ಅದರಲ್ಲೂ ಕಲಿಯುಗದಲ್ಲಿ ಸಂಬದ್ಧವಾಗಿರುವುದಿಲ್ಲ. ಆ ಕಾರಣದಿಂದಾಗಿ ಯಾರೂ ಸಹ ಸ್ತ್ರೀಯ ಪಾವಿತ್ರ್ಯವನ್ನು ಆಗಲಿ ಆಕೆಯ ಪರಿಶುದ್ಧತೆಯನ್ನಾಗಲಿ ಪರೀಕ್ಷಿಸುವ ಸಲುವಾಗಿ ಅಗ್ನಿ ಪರೀಕ್ಷೆಯಂತಹ ಹೇಯ ಕಾರ್ಯಕ್ಕೆ ಇಳಿಯುವುದು ಬೇಡ. ಅದು ಸೀತಾಮಾತೆಯು ಜಗತ್ತಿಗೆ ನಿದರ್ಶನವನ್ನು ಕೊಡುವ ಸಲುವಾಗಿ ಆಗ ಏನು ನಡೆದಿತ್ತು, ವಾಲ್ಮೀಕಿಗಳು ಸೀತೆಯ ಪರಿಶುದ್ಧತೆಯನ್ನು ಜಗತ್ತಿಗೆ ಸಾರುವ ಸಲುವಾಗಿ ಕಾವ್ಯಾಲಂಕಾರದಿಂದ ಬಣ್ಣಿಸುವುದಾಗಿರುತ್ತದೆ. ಆದ ಕಾರಣ ಎಚ್ಚರವಿರಲಿ. ಹೆಣ್ಣು ಮಕ್ಕಳ ಪಾವಿತ್ರ್ಯತೆ ಪರಿಶುದ್ಧತೆಯನ್ನು ಪ್ರಶ್ನಿಸುವ ಮುನ್ನ ಹಾಗೆ ಪ್ರಶ್ನಿಸುವ ಪುರುಷರು ತಮ್ಮ ಚಾರಿತ್ರ್ಯತೆಯನ್ನು, ತಮ್ಮ ಪರಿಶುದ್ಧತೆಯನ್ನು, ತಮ್ಮ ಪವಿತ್ರತೆಯನ್ನೊಮ್ಮೆ ಪರೀಕ್ಷಿಸಿಕೊಳ್ಳಲಿ. ನಂತರ ಅಂದರೆ ನಮ್ಮಲ್ಲಿ ಆ ರೀತಿಯಾದ ಪವಿತ್ರವಾದ ಪರಿಶುದ್ಧವಾದಂತಹ ಹೃದಯ, ಮನಸ್ಸು, ಭಾವನೆಗಳಿದ್ದರೆ ಮಾತ್ರವೇ ಮತ್ತೊಬ್ಬರನ್ನು ನಾವು ಆ ರೀತಿಯಾಗಿ ಪ್ರಶ್ನಿಸಲು ಸಾಧ್ಯವಾಗುತ್ತದೆ. ಶ್ರೀರಾಮಚಂದ್ರನಲ್ಲಿ ಅಂತಹ ಪರಿಶುದ್ಧತೆ, ಪಾವಿತ್ರ್ಯತೆ ಇದ್ದಿದ್ದರಿಂದಲೇ ಆತ ಸೀತೆಗೆ ಈ ರೀತಿಯಾಗಿ ಪ್ರಶ್ನಿಸಲು ಸಾಧ್ಯವಾಯಿತು. ಎಲ್ಲ ಮನುಷ್ಯರಿಂದಲೂ ಅದು ಸಾಧ್ಯವಾಗುವುದಿಲ್ಲ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.